ಸರಿಯಾಗಿ ನೀರು ಉಣಿಸಿದ್ರೆ ಮಾತ್ರ ಅವ್ರಿಗೆ ಇಳುವರಿ ಬರ್ಲಿಕ್ಕೆ ಸಾಧ್ಯ ಅದ. ಈ ಇವತ್ತು ಕರೆದಿರ್ತಕ್ಕಂಥ ನೀರಾವರಿ ಸಲಹೆ ಸಮಿತಿಯಲ್ಲಿ ಒಳ್ಳೆ ನಿರ್ಧಾರ ತೊಗೊಂಡು ಕೇಸಿ ಏಪ್ರಿಲ್ ಮುಗಿಯೋವರೆಗೆ ನೀರಿನ ವ್ಯವಸ್ಥೆ ಮಾಡಿದರೆ ರೈತನ ಬದುಕು ಹಸನಾಗ್ತದ. ಮತ್ತು ಅಲ್ಲಿ ಬೆಳೆ ಕೂಡ ಬೆಳೆದ್ರೆ ಅವರಿಗೆ ಅನುಕೂಲ ಆಗ್ತದೆ. ಇಲ್ಲಾಂದರೆ ಬೆಳೆ ನಷ್ಟ ಆಯಿತು, ಸರಿಯಾಗಿ ನೀರು ಬಿಡಲಿಲ್ಲ, ಸಮಯಕ್ಕೆ ಸರಿಯಾಗಿ ಹಾಳಾಯ್ತಂದ್ರೆ ಕೈ ಸಾಲ ಮಾಡಿರ್ತಕ್ಕಂಥ ರೈತ ಮತ್ತು ಮಹಾನಗರಗಳಿಗೆ ಹೋಗ್ಬೇಕಾದ ಪರಿಸ್ಥಿತಿ ನಿರ್ಮಾಣವಾಗ್ತದೆ. ಅದನ್ನು ಬಿಟ್ಟು ಇವತ್ತೇನಾದ ಸಲಹೆ ಸಮಿತಿ ನೀರಿನ ಸಲ ನೀರಿನ ಸಲಹೆ ಸಮಿತಿಯ ನಿರ್ಧಾರದಲ್ಲಿ ಹೊರ ಜಿಲ್ಲೆಗೆ, ಹೊರ ರಾಜ್ಯಕ್ಕೆ ನೀರು ಬಿಡ್ತಕ್ಕಂಥ ನಿರ್ಧಾರ ಯಾವುದೇ ಕಾರಣಕ್ಕೆ ತೆಗೆದುಕೊಳ್ಬಾರ್ದು, ರದ್ದುಪಡಿಸ್ತಕ್ಕಂಥ ಕೆಲಸ ಮಾಡಿ ನಮ್ಮ ಜಿಲ್ಲೆಗೆ ಹೆಚ್ಚಿನ ಆದ್ಯತೆ ಕೊಟ್ಟು ಏಪ್ರಿಲ್ ಮುಗಿಯುವವರೆಗೆ, ರೈತರ ಬೆಳೆ ಮುಗಿಯುವವರೆಗೆ ನೀರು ಹರಿಸಿದ್ರೆ ಮಾತ್ರ ಈ ಭಾಗದಲ್ಲಿ ರೈತರು ಉಳಿಲಿಕ್ಕೆ ಸಾಧ್ಯ. ಇಲ್ಲಾಂದರೆ ಇವರು ರೈತ ಮಳೆ ನೀರು ಬಿಡಲಿಲ್ಲ ಅಂದರೆ ರೈತ ಬಿಟ್ಟು ಮಹಾನಗರಗಳಿಗೆ ಏನದ ಹೊಟ್ಟಿಪಾಡಿಗಾಗಿ ದುಡ್ಲಿಕ್ಕೆ ಹೋದ್ನಂದರೆ ಅವ್ರ ಮಕ್ಕಳು ಕೂಡ ಅವ್ರ ಸಂಗಡ ಹೋಗಿ ಅವ್ರ ಶಿಕ್ಷಣ ಹಾಳಾಗ್ತ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ.